Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ, ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಅಲ್ಲಿ ನಾನು ನಿಮಗೆ ಅವರ ಮನಸ್ಥಿತಿ ಯಾವ ತರ ಇದೆ, ಅವ್ರನ್ನ ನೀವು ನಂಬೋದಾ, ನಿಮ್ಮ ಟುವರ್ಡ್ಸ್ ಅಂದ್ರೆ ನಿಮ್ಮ ಕಡೆಗೆ ಅವರ ಒಂದು ಉದ್ದೇಶ ಆಗಿರ್ಬೋದು, ಮನಸ್ಥಿತಿ ಆಗಿರ್ಬೋದು ಯಾವ ತರ ಇದೆ ಅಂತ ಹೇಳಿ ನೋಡೋಣ. ತುಂಬಾ ಇಂಟ್ರೆಸ್ಟಿಂಗ್ ಟಾಪಿಕ್ ಗೈಸ್, ಎಲ್ಲೂ ಮಿಸ್ ಮಾಡ್ದೆ ಎಂಡ್ವರೆಗೂ ನೋಡಿ. ನಾನು ಇಲ್ಲಿ ಐದ್ ಕಾರ್ಡ್ನ ಶಫಲ್ ಮಾಡ್ತಿದ್ದೀನಿ. ಆ, ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು ಮತ್ತೆ ಆಂಜನೇಯ ಸ್ವಾಮಿಗಳನ್ನ ಪ್ರೇಯರ್ ಮಾಡ್ಕೊಂಡು ಕಾರ್ಡ್ನ ಶಫಲ್ ಮಾಡ್ತೀನಿ. ನೀವು ಅಷ್ಟೇ ಪ್ರೇಯರ್ ಮಾಡ್ಕೊಬಿಟ್ಟು ಕಾರ್ಡ್ನ ಒಳ್ಳೆ ಕಾರ್ಡೇ ಬರ್ಲಪ್ಪ ಅಂತ ಹೇಳಿ ಅನ್ಕೊಳ್ಳಿ. ಅಂಡ್ ನಿಮ್ಮ ಮನಸ್ಸಲ್ಲಿ ಇರುವಂತ ಕ್ವಶನ್ ಏನಂದ್ರೆ, ಅವರ ಉದ್ದೇಶ ಏನು, ನಾನು ಅವ್ರನ್ನ ನಂಬೋದಾ, ಅವರ ಮನಸ್ಥಿತಿ ನನ್ನ ಕಡೆ ಏನಾಗಿದೆ. ಸೊ ಈ ಒಂದು ರೀಡಿಂಗ್ಗೆ, ಈ ಒಂದು ಪ್ರಶ್ನೆಗೆ ನಾವಿವತ್ತು ಟ್ಯಾರೋ ರೀಡಿಂಗ್ ನ ಮಾಡ್ತಾ ಇದೀವಿ. ಓಕೆನಾ? ಫೈನ್. ಇನ್ನು ತಡ ಮಾಡದೆ ನಾವು ಟ್ಯಾರೋ ಕಾರ್ಡ್ನ ಶಫಲ್ ಮಾಡ್ಬಿಟ್ಟು ಐದ್ ಕಾರ್ಡನ್ನ ತೆಗೆದ್ಬಿಟ್ಟು ಅದಾದ್ಮೇಲೆ ರೀಡಿಂಗ್ ಹೆಂಗ್ ಬರುತ್ತೆ ಅಂತ ಹೇಳಿ ನೋಡೋಣ. ಇನ್ನು ನನ್ನ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ದೆ ನೋಡ್ತಿದ್ದೀರಾ ವಿಡಿಯೋಸು, ವಿಡಿಯೋಸ್ ಇಷ್ಟ ಆದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ ನಂಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಅಂಡ್ ಯಾರೆಲ್ಲ ಕಾಮೆಂಟ್ ಮಾಡ್ತಿದ್ದೀರಾ, ನಾನು ಆಲ್ಮೋಸ್ಟ್ ಎಲ್ಲ ಕಾಮೆಂಟ್ಸ್ಗೂ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಯಾವ್ದಾದ್ರೂ ಕಾಮೆಂಟ್ಗೆ ಮಿಸ್ ಆಗಿದ್ರೆ ರಿಪ್ಲೈ ಮಾಡೋದು ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ಮ ಕಾಮೆಂಟ್ಸ್ ಓದೋದಕ್ಕೆ ನನಗೆ ತುಂಬಾನೇ ಇಷ್ಟ ಆಗುತ್ತೆ, ಹೀಗೇನೆ ಸಪೋರ್ಟ್ ಮಾಡ್ತೀರಿ. ಸೊ ಇಲ್ಲಿ ನಾನು ಫೈವ್ ಕಾರ್ಡ್ನ ಪ್ರೇಯರ್ ಮಾಡೋದ್ರ ಮುಖಾಂತರವಾಗಿ ಕಾರ್ಡ್ನ ತೆಗಿತಾ ಇದ್ದೀನಿ. ನಮಗೆ ಐದು ಕಾರ್ಡ್ ಬಂದ್ರೆ ಸಾಕು. ಐದು ಕಾರ್ಡಲ್ಲಿ ಏನು ಆನ್ಸರ್ ಬರುತ್ತೆ ಅಂತ ಹೇಳಿ ನೋಡೋಣ. ಇನ್ ಕೇಸ್ ಒಂದ್ ಕಾರ್ಡ್ ಏನಾದರೂ ಜಂಪ್ ಆಯ್ತು ಅಥವಾ ಎಕ್ಸ್ಟ್ರಾ ಅದಾಗೇನೆ ಹೊರಗಡೆ ಬಂತು ಅಂತ ಹೇಳಿದ್ರೆ ನಾನು ಆ ಕಾರ್ಡ್ ರೀಡಿಂಗ್ ಕೂಡ ಮಾಡ್ಬೇಕಾಗತ್ತೆ. ಸೊ ನೋಡೋಣ, ಯಾವುದು ಕೆಳಗಡೆ ಬೀಳಿಲ್ದಂಗೆ ಐದು ಕಾರ್ಡ್ ಮಾತ್ರ ತೆಗೆಯೋದಕ್ಕೆ ಟ್ರೈ ಮಾಡೋಣ. ಇಲ್ಲಿ ನಾನು ಫೈವ್ ಕಾರ್ಡ್ಸ್ನ ತೆಗೆದಿಟ್ಟಿದ್ದೀನಿ. ನಿಮ್ಮ ಒಂದು ನಿಮ್ಮ ಕಡೆ ಅವರ ಉದ್ದೇಶ ಏನಾಗಿರುತ್ತೆ ಅಂದ್ರೆ, ಅವರ ಮನಸ್ಥಿತಿ ಯಾವ ತರ ಇದೆ, ಒಳ್ಳೆ ಉದ್ದೇಶ ಹೊಂದ್ಕೊಂಡಿದಾರಾ ಅಥವಾ ಅವರ ಉದ್ದೇಶ ಹ್ಮ್ ಒಳ್ಳೇದಾಗಿಲ್ವಾ ಅಂತ ಹೇಳಿ ನೋಡೋಣ. ಓಹೋ ಹೋ, ಮೊದಲನೇ ಕಾರ್ಡ್ ಬಂದು the hang man ಬಂದಿದೆ ಗೈಸ್. ನೀವು ಮನ್ಸಲ್ಲಿ ಯಾವ್ದಾದ್ರು ಒಂದು ಪರ್ಸನ್ನ, ಅಂದ್ರೆ ನೀವು ಕ್ವಶನ್ ಯಾರಿಗೆ ಸೆಟ್ ಮಾಡ್ಕೊಂಡಿದ್ರೆ ಆ ಪರ್ಸನ್ನ ಮುಖ ಇಲ್ಲ ಹೆಸರನ್ನ ರಿಪೀಟ್ ಮಾಡ್ಕೊಳ್ಳಿ.
ಸೊ ಗೈಸ್, ಇವರ ಒಂದು ಉದ್ದೇಶ ಟುವರ್ಡ್ಸ್ you, ಇವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಅಷ್ಟೊಂದೇನು ಒಳ್ಳೆ ಆ, ಇದಿಲ್ಲ, ಉದ್ದೇಶಗಳಿಲ್ಲ. ನಿಮ್ಗೆ ಒಳ್ಳೇದಾಗ್ಬೇಕು ಅಥವಾ ನಿಮಗೆ ಆಗ್ತಿರುವಂತ ಒಂದು ಹ್ಮ್, ಏನೆಲ್ಲ ಒಳ್ಳೇದಾಗತ್ತೆ ಅದ್ರ ಮೇಲೆ ಇವ್ರಿಗೆ ಜಾಸ್ತಿ ಜಲಸಿನೇ ಇದೆ. ಮೇ ಬಿ ಅವ್ರ ಮನ್ಸಲ್ಲಿ ಅನ್ಕೊಳ್ತಾರೆ ಅನ್ಸುತ್ತೆ, ಇದೆಲ್ಲ ನಿಮ್ಗೆ ಆಗ್ಬಾರ್ದು ಅಂತ ಹೇಳಿ. ಹ್ಮ್ ಹ್ಮ್ ತುಂಬಾ ಅಂದ್ರೆ ತುಂಬಾ ಇವರು ಅಂದ್ರೆ ಏನಂದ್ರೆ ಒಂಥರ ರಿಸ್ಟ್ರಿಕ್ಟೆಡ್ ಕಾರ್ಡ್ ತರ ಇದು. ಒಂಥರ ಆ, ಏನು ಮಾಡಕ್ಕೆ ಆ, ಆಗ್ಬಾರ್ದು ಇವ್ರಿಗೆ ಅಂತ ಹೇಳಿ ಅನ್ಕೊಳ್ತಾರಲ್ಲ ಆ ತರ. ಮತ್ತೆ ಅಷ್ಟೊಂದೇನು ಒಳ್ಳೆ ಮೈಂಡ್ ಸೆಟ್ ಏನು ಇಲ್ಲ ಗೈಸ್ ಇವ್ರದ್ದು. ಹ್ಮ್ ಜನಗಳಿಗೆ ಒಳ್ಳೇದಾಗ್ಲಿ, ನಮ್ ಸುತ್ತಮುತ್ತ ಇರೋ ಜನ ಚೆನ್ನಾಗಿರ್ಬೇಕು, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಾರಲ್ಲ ಆ ತರ ಮೈಂಡ್ ಸೆಟ್ ಇಲ್ಲ. ಒಂಥರ ಫಿಕಲ್ ಮೈಂಡೆಡ್ ತರ ಇದ್ದಾರೆ ಇವರು. ಬಿಹೇವಿಯರ್ ಅಷ್ಟೇ ಅಷ್ಟೊಂದೇನು ಸರಿ ಇಲ್ಲ ಅಂತ ಅನ್ಸುತ್ತೆ. ಹೆಲ್ಪ್ ಮಾಡೋ ಪರ್ಸನಾಲಿಟಿ ಅಂತೂ ಇಲ್ವೇ ಇಲ್ಲ ಇವ್ರಿಗೆ. ಹೆಲ್ಪ್ ಅಂತೂ ಮಾಡಲ್ಲ ಯಾರಿಗೂ ಇವರು. ತುಂಬಾ ಒಂಥರ ನಾನು ಮೊದಲೇ ಹೇಳ್ದಂಗೆ ಒಂಥರ ಫಿಕಲ್ ಮೈಂಡ್ ಸೆಟ್ ಇದ್ದಾರೆ ಇವರು. ಹ್ಮ್ ಹ್ಮ್ ಓಕೆ, ಮತ್ತೆ ಅಷ್ಟೊಂದೇನು ಒಳ್ಳೆ ಫೀಲಿಂಗ್ಸ್ ಕೂಡ ಇಲ್ಲ ನಿಮ್ಮ ಮೇಲೆ. ನಿಮ್ಗೆ ಏನಾದ್ರೂ ಒಳ್ಳೇದಾದ್ರೆ ಅವ್ರು ಸಹಿಸ್ಕೊಳ್ಳೋದು ಇಲ್ಲ ಅನ್ಸುತ್ತೆ. ಮೇ ಬಿ ಮೇಲ್ಗಡೆ ಚೆನ್ನಾಗಿ ಮಾತಾಡ್ಕೊಂಡು ವಾವ್ ಕಂಗ್ರಾಟ್ಸ್ ಅದೆಲ್ಲ ಹೇಳ್ಬೋದು ಏನಾದ್ರು ಆದ್ರೆ. ಬಟ್ ಆದ್ರೆ ಅವ್ರಿಗೆ ಮನ್ಸೊಳಗಡೆಯಿಂದ ಅಂತ ಒಂದು ಆ, ಒಳ್ಳೆ ಫೀಲಿಂಗ್ಸ್ ಬರಲ್ಲ. ಇವ್ರಿಗೆ ಒಳ್ಳೇದಾಗೋಯ್ತಲ್ಲ ಅಂತ ಹೇಳಿ ಒಂಥರ ಹ್ಮ್, ಹೊಟ್ಟೆ ಉರಿ ಪಡ್ಕೊಳ್ತಾರಲ್ಲ ಆ ಥರ ಒಂದು ಇದು ಕಾಣಿಸ್ತಾ ಇದೆ ಎನರ್ಜಿಲಿ. ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ನೀವು ಇವ್ರ ಜೊತೆ. ಯಾವ ಒಂದು ವಿಷಯನೂ ನೀವು ಶೇರ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತ ತೋರಿಸ್ತಾ ಇದೆ ಇಲ್ಲಿ. ದಯವಿಟ್ಟು ಶೇರ್ ಮಾಡ್ಕೊಳಕ್ ಹೋಗ್ಲೇಬೇಡಿ. ಆದಷ್ಟು ನಿಮ್ಮ ಹ್ಯಾಪಿ ಮೂಮೆಂಟ್ಸು ಅಥವಾ ನಿಮ್ಮ ಏನಾದರೂ ಪ್ಲಾನಿಂಗ್ಸ್ ಎಲ್ಲ ಇತ್ತು ಅಂದ್ರೆ ದಯವಿಟ್ಟು ಇವರಿಂದ ಹೈಡ್ ಮಾಡಿಡೋದಕ್ಕೆ ಟ್ರೈ ಮಾಡಿ. ಇವ್ರಿಗೆ ಗೊತ್ತಾಗ್ಲಿಲ್ದಂಗೆ ಆದಷ್ಟು ಹ್ಮ್ ಇವ್ರಿಗೆ ಹೋಗ್ಲೇಬಾರ್ದು ಈ ವಿಷಯಗಳು. ಆ ಥರ ಇಡೋದಾದ್ರೆ ಇಟ್ಬಿಡಿ, because it's not a good energy. Hanged Man ಯಾವಾಗಲೂ ಅಷ್ಟೇ ಸ್ಟಾರ್ಟಿಂಗಲ್ಲಿ ಅಥವಾ ಎಂಡಿಂಗಲ್ಲಿ ಬರೋದು ಅಥವಾ ಮಿಡಲಲ್ಲಿ ಬರೋದು ಹ್ಮ್ ಒಳ್ಳೆ ಕಾರ್ಡಂತೂ ಅಲ್ಲ ನನಗಂತೂ. ಹ್ಮ್ ಒಂಥರ ಇವ್ರಿಗೆ ಸ್ಟಾಪ್ ಆಗಲಿ ಎಲ್ಲದು, ಏನು ಒಳ್ಳೇದಾಗಬಾರ್ದು, ಇಷ್ಟೊಂದು ಒಳ್ಳೇದು ಯಾಕಾಗ್ತಿದೆ ಇವ್ರಿಗೆ ಅಂತ ಇವ್ರ ಮನ್ಸಲ್ಲಿ ತುಂಬಾ ಥಿಂಕ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮ್ ಬಗ್ಗೆ. ಮೇ ಬಿ ನಿಮ್ ಕೆಲಸ ಮಾಡೋ ಜಾಗದಲ್ಲಿ ಇವ್ರು ಇರ್ಬೋದು, ಅಥವಾ ನಿಮ್ ಸುತ್ತಮುತ್ತ ಇರ್ಬೋದು, ಇಲ್ಲ ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲೇ ಯಾರಾದ್ರೂ ಇರ್ಬೋದು, ಇಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಅಥವಾ ನೆಂಟರಿಸ್ಟ್ರು ಕೂಡ ಇರ್ಬೋದು. ನಿಮ್ಮ ಸಂಬಂಧಗಳಲ್ಲಿ ಬಂದು ಹೋಗ್ತಾರಲ್ಲ ಮನೆಗೆ, ಅವ್ರು ಕೂಡ ಇರ್ಬೋದು. ತುಂಬಾ ಹುಷಾರಾಗಿದ್ದು ಇರ್ಬೇಕು ನೀವು ಇವ್ರ ಮನೆಗೆಲ್ಲ ಬಂದು ಹೋಗೋದು ಎಲ್ಲ ಮಾಡಿದ್ರೆ. ಜಾಸ್ತಿ ಅವಾಯ್ಡ್ ಮಾಡೋದೇ ಒಳ್ಳೇದು ಇವ್ರನ್ನ ನೀವು, because ಅಂತ ಏನು ಒಳ್ಳೆ ಒಳ್ಳೆ ಎನರ್ಜಿ ಅಂತೂ ನಿಜವಾಗ್ಲೂ ಇಲ್ಲಿ ಏನು ಕಾಣಿಸ್ತಾ ಇಲ್ಲ.
ಸ್ವಲ್ಪ ಪ್ರೊಟೆಕ್ಟೆಡ್ ಆಗಿ ಇರಿ ಇವ್ರ ಹತ್ರ. ಜಾಸ್ತಿ ಏನು ಶೇರ್ ಮಾಡ್ಕೊಳಕ್ಕೆಲ್ಲ ಹೋಗ್ಬೇಡಿ, because ಈ ಕಾರ್ಡ್ ಯಾವಾಗ್ಲೂ ಸ್ಟಾಪ್ ಅಂತ ತೋರ್ಸುತ್ತೆ, ಡಿಲೇ ಅಂತ ತೋರ್ಸುತ್ತೆ. ಅವರು ಮೋಸ್ಟ್ಲಿ ವಿಶ್ ಮಾಡ್ಕೊಳ್ತಿರ್ಬೋದು ಈ ತರ ನಿಮ್ಗೆ ಆಗ್ಲಿ ಅಂತ ಹೇಳಿ. ಓಕೆ, ಸೊ ನೆಕ್ಸ್ಟ್ ಕಾರ್ಡ್ ಬಂದು ಗೈಸ್ the pool ಬಂದಿದೆ. ಫೂಲ್ ಬಂದು ನೀವು ಯಾವ ತರ ಪರ್ಸನ್ ಅಂತ ಹೇಳಿ ತೋರ್ಸೋ ಅಂತ ಕಾರ್ಡು. ನೀವು ತುಂಬಾ ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಅಂತ ಅನ್ಸುತ್ತೆ. ಮತ್ತೆ ತುಂಬಾ ಫ್ರೀ ಆಗಿರೋಕೆ ಇಷ್ಟಪಡ್ತೀರಾ, ಒಂಥರ ಫ್ರೀ ಸ್ಪಿರಿಟ್ ತರ. ಆಮೇಲೆ ನಿಮ್ ಜೀವನದಲ್ಲಿ ಬಹಳಷ್ಟು ಹೊಸ ಬಿಗಿನಿಂಗ್ಸ್ ಆಗ್ತಿರ್ಬೋದು. ಆಮೇಲೆ ನೀವೇನಂದ್ರೆ ಒಂದ್ ಸ್ವಲ್ಪ ಏನು ಪ್ಲಾನ್ ಮಾಡ್ದಲೇ ಎಲ್ಲ ಸ್ಟಾರ್ಟ್ ಮಾಡ್ಬಿಡ್ತೀರಾ ಅಂತ ಅನ್ಸುತ್ತೆ. ಅಂಡ್ ನಿಮಗೆ ನಿಮಗೆ ಗೊತ್ತಿದೆ ಆಕ್ಚುಲಿ ನಿಮ್ಮ ಹತ್ರ ಎಲ್ಲ ಸ್ಕಿಲ್ಸು ನಿಮ್ ಜೀವನದಲ್ಲಿ, ಅಂದ್ರೆ ಈ ತರ ಹೋದ್ರೆ ಹಿಂಗ್ ಮಾಡ್ಬೋದು ಅಂತ ಹೇಳಿ ಎಲ್ಲ ಗೊತ್ತಿರೋ ಅಂಥದ್ದೇ ನಿಮಗೆ. ಆದ್ರೆ ನೀವೇನಂದ್ರೆ ಪ್ಲಾನಿಂಗ್ ನೀಟಾಗಿ ಮಾಡ್ಕೊಳ್ಳಲ್ಲ. ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ರೆಡಿ ಆಗ್ಬಿಡ್ತೀರಾ. ಅಲ್ಲಿ ಹೋಗೋದಕ್ಕೆ ಏನೇನ್ ಪ್ಲಾನಿಂಗ್ಸ್ ಮಾಡ್ಕೋಬೇಕು ಅಂತ ನೀವು ಆ ಅಷ್ಟೊಂದು ಆರ್ಗನೈಸ್ ಮಾಡ್ಕೊಳ್ಳಲ್ಲ ನೀವು. ಸೊ ಆ ಥರ ಪರ್ಸನ್ ಅಂತ ಅನ್ಸುತ್ತೆ. ಆಮೇಲೆ ಅವ್ರಿಗೆ ಏನಂದ್ರೆ ನೀವು ಟ್ರಾವೆಲ್ ಮಾಡೋದು ಮತ್ತೆ ನಿಮ್ಮನ್ನ ಒಂಥರ ಫ್ರೀ ಎನರ್ಜಿ, ನಿಮ್ಮ ಇಷ್ಟ ಬಂದಂಗೆ ನೀವು ಮಾಡ್ತೀರಾ ಜೀವನದಲ್ಲಿ. ಆಮೇಲೆ ನಿಮಗೆ ಒಳ್ಳೇದಾಗ್ತಿರತ್ತೆ. ನಿಮ್ಮನ್ನ ಟೈ ಮಾಡಿ ಇಡೋದಕ್ಕಾಗಲ್ಲ. ಯಾರಾದ್ರೂ ಕಟ್ಟಾಗ್ತೀವಿ ಅಂತ ಅನ್ಕೊಂಡ್ರೆ ಅದು ಸಾಧ್ಯನೇ ಇಲ್ಲ ಅಂತ ಅನ್ಸ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಇನ್ ಕೇಸ್ ರಿಲೇಶನ್ಶಿಪ್ ಅಲ್ಲೆಲ್ಲ ಬಂದ್ರೆ ನಿಮ್ಮ ಹತ್ರ ಯಾವ ಪ್ರಾಮಿಸ್ನು ತಗೊಳಕ್ಕಾಗಲ್ಲ. ಲೈಕ್ ನೀವು ಒಂಥರ ಫ್ರೀ ಸ್ಪಿರಿಟ್ ತರ ಚೆನ್ನಾಗಿರ್ತೀರಾ, ಬಟ್ ನಿಮ್ಮನ್ನ ಇಲ್ಲೇ ಕುತ್ಕೋ, ಅಲ್ಲೇ ಕುತ್ಕೋ, ಅಲ್ಲೇ ಹೋಗ್ಬೇಕು, ಇಲ್ಲೇ ಹೋಗ್ಬೇಕು, ಆ ಥರ ಎಲ್ಲ ಯಾರಾದ್ರೂ ನಿಮ್ಮನ್ನ ಕಟ್ಟಾಕೋದಕ್ಕೆ ಟ್ರೈ ಮಾಡಿದ್ರೆ ಅದು ಸಾಧ್ಯನೇ ಇಲ್ಲ. ಅಂಡ್ ನೀವು ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಂಡು, ಓಡಾಡ್ಕೊಂಡು, ಟ್ರಾವೆಲ್ ಮಾಡ್ಕೊಂಡು ಎಲ್ಲ ಇರ್ತೀರಲ್ಲ, ಮೇ ಬಿ ಅದನ್ನು ಕೂಡ ಅವ್ರಿಗೆ ಇಷ್ಟ ಆಗಲ್ಲ ಅಂತ ಅನ್ಸುತ್ತೆ. ಮೇ ಬಿ ಅದ್ರ ಬಗ್ಗೆನೂ ಕೂಡ ಬಹಳಷ್ಟು ಕಣ್ಣಿರ್ಬೋದು. ಅಂಡ್ ಹೌದು, ನೀವು ಚೆನ್ನಾಗೇ ಇರುವಂತ ಜನ, ಅಂದ್ರೆ ಸುತ್ತಮುತ್ತ ಯಾರ್ಯಾರು ಇದ್ದೀರಾ ಅವ್ರ ಜೊತೆ ಎಲ್ಲ ಚೆನ್ನಾಗಿ ರಿಲೇಶನ್ಶಿಪ್ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗೋದು, ಅವ್ರ ಜೊತೆ ಸ್ನೇಹ ಸಂಬಂಧ ಎಲ್ಲ ಚೆನ್ನಾಗಿ ಇಟ್ಕೊಂಡು ಹೋಗೋದು, ಆ ತರ ಒಂದು ಪರ್ಸನ್ ಆಗಿರ್ಬೋದು. ಸೊ ಅವ್ರಿಗೆ ಅದ್ರ ಮೇಲೂ ಕೂಡ ಹೊಟ್ಟೆ ಉರಿ ಇದೆ ಅಂತ ಅನ್ಸುತ್ತೆ. ಇಷ್ಟೊಂದು ಚೆನ್ನಾಗಿ ಟ್ರಾವೆಲ್ ಮಾಡ್ತಾರಲ್ಲ, ಇಷ್ಟು ಚೆನ್ನಾಗಿ ಇವ್ರು ಎಲ್ಲರ ಜೊತೆ ಮಿಂಗಲ್ ಆಗ್ತಾರೆ, ಇವ್ರಿಗೆ ಮಾತ್ರ ಒಳ್ಳೆ ರಿಲೇಶನ್ಶಿಪ್ ಬರ್ತಿದೆ ಅಂತೆಲ್ಲ. ಸೊ ಅದಕ್ಕೂ ಕೂಡ ಅವ್ರಿಗೆ ಹೊಟ್ಟೆ ಉರಿ ಇದೆ ಅಂತ ಅನ್ಸುತ್ತೆ. ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ ಜೀವನದಲ್ಲಿ ಹೊಸ ಬಿಗಿನಿಂಗ್ಸ್ ಕೂಡ ಆಗ್ತಿರ್ಬೋದು. ದಯವಿಟ್ಟು ಅದೆಲ್ಲ ಏನು ಹೇಳಕ್ ಹೋಗ್ ಹೋಗ್ಲೇಬೇಡಿ ಈ ಅವ್ರ ಹತ್ರ. ಅಂಡ್ ಥರ್ಡ್ ಕಾರ್ಡ್ ಬಂದ್ಬಿಟ್ಟು star card, the world card ಬಂದಿದೆ. ಸಾರಿ, ಆಲ್ರೆಡಿ ನೀವು ಯಾವ ತರ ಪರ್ಸನ್ ಅಂದ್ರೆ ನೀವು ತುಂಬಾ ಹಾರ್ಡ್ ವರ್ಕ್ ಮಾಡ್ಬಿಟ್ಟು ತುಂಬಾನೇ ಜಾಸ್ತಿ ಹೆಸರು ಮಾಡಿರೋದು ಅಥವಾ ಮನಿ ಸಂಪತ್ತು ಅಂತ ಏನ್ ಹೇಳ್ತಾರಲ್ಲ, ಅದನ್ನ ಆಲ್ರೆಡಿ ಗಳಿಸ್ಕೊಂಡಿರೋದು ಇಲ್ಲಿ ತೋರಿಸ್ತಾ ಇದೆ. ಆಲ್ರೆಡಿ ಸಕ್ಸಸ್ ನ ಕಂಡಿರುವಂತ ಪರ್ಸನ್ ಅಂತ ಹೇಳಿ ತೋರಿಸ್ತಾ ಇದೆ. ಹ್ಮ್ ಹೆಂಗೆ ಅಂದ್ರೆ ನೀವು ಹಾರ್ಡ್ ವರ್ಕ್ ಮಾಡಿ ಸಕ್ಸಸ್ ನ ಪ- ಪಡ್ಕೊಂಡಿರೋ ಪರ್ಸನ್. ಸೊ ನೀವು ಪಡ್ಕೊಂಡಿರೋ ಸಕ್ಸಸ್, ಹಾರ್ಡ್ ವರ್ಕು, ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರೋ ರೀತಿ, ಫ್ರೆಂಡ್ಸ್ ಜೊತೆ ಆಗಿರ್ಬೋದು ಅಥವಾ ನಿಮ್ಮ ಸುತ್ತಮುತ್ತ ಏನು ಇದೆ ಅದಕ್ಕೆ ನೀವು ಗ್ರಾಟಿಟ್ಯೂಡ್ ನ ತೋರ್ಸೋದು. ಗ್ರಾಟಿಟ್ಯೂಡ್ ಅಂದ್ರೆ ದೇವ್ರು ನನ್ಗೆ ಇಷ್ಟು ಕೊಟ್ಟಿದ್ದಾನ, ಪರವಾಗಿಲ್ಲ, ನಾನು ಇಷ್ಟರಲ್ಲೇ ಸಂತೋಷವಾಗಿದ್ದೀನಿ ಅಂತ ಅದ್ರಲ್ಲೇ ಆ, ನೀವು ಹ್ಯಾಪಿ ಆಗಿರೋದು, ನಿಮ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಹ್ಯಾಪಿ ಆಗಿರೋದು. ಆಮೇಲೆ ನಿಮ್ಮ ಹತ್ರ ಒಂದು ಸ್ಕೂಟರ್ ಇದ್ರು ಕೂಡ ಅದ್ರಲ್ಲೇ ನೀವು ತುಂಬಾ ಚೆನ್ನಾಗಿ ಅದನ್ನ ರೈಡ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋದು. ಸೊ ಇದೆಲ್ಲ ಮೋಸ್ಟ್ಲಿ ಅವ್ರಿಗೆ ಹೊಟ್ಟೆ ಉರಿ ಅಂತ ಅನ್ನಿಸ್ತಾ ಇದೆ. ಅವ್ರಿಗೆ ಅದು ಇಷ್ಟನೇ ಆಗ್ತಿಲ್ಲ ಅಂತ ಅನ್ಸುತ್ತೆ. ಏನಪ್ಪಾ ಏನ್ ಕೊಟ್ರು ಅದ್ರಲ್ಲೇನೆ ಸ್ಯಾಟಿಸ್ಫ್ಯಾಕ್ಷನ್ ನೋಡ್ತಾರಲ್ಲ, ನಾವ್ಯಾಕೆ ಹಿಂಗಿರಕ್ಕಾಗಲ್ಲ, ಮೋಸ್ಟ್ಲಿ ಇದೆಲ್ಲ ಥಿಂಕ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ತುಂಬಾ ಜಾಸ್ತಿ ಹ್ಮ್, ಕಣ್ಣಿರೋದು ನಿಮ್ಮ ಒಂದು ಸಕ್ಸಸ್ ಮೇಲೆ. ನೀವು ಆಲ್ರೆಡಿ ಸಕ್ಸಸ್ ನ ಕಂಡಿದ್ದೀರಾ ಅಂತ ನಾನು ಹೇಳಿದ್ನಲ್ಲ, ತುಂಬಾ ಹಾರ್ಡ್ ವರ್ಕಿಂಗ್ ಮಾಡ್ಬಿಟ್ಟು ಸಕ್ಸಸ್ ನ ಗಳಿಸಿದೀರಾ, ಮತ್ತೆ ಹಣದ ಒಂದು ಕಲೆಕ್ಷನ್ ಅಂದ್ರೆ ಹಣನೂ ಸೇವಿಂಗ್ಸ್ ಮಾಡಿದೀರಾ ಅಂತ ಅನ್ಸುತ್ತೆ. ಕೆಲವೊಂದು ಪ್ರಾಪರ್ಟೀಸ್ನೆಲ್ಲ ಪರ್ಚೇಸ್ ಮಾಡಿರ್ಬೋದು, ಅಥವಾ ಬ್ಯಾಂಕ್ ಅಲ್ಲಿ ನಿಮ್ದೇ ಆದ ಒಂದು ಬ್ಯಾಲೆನ್ಸ್ ನ ಮೇಂಟೈನ್ ಮಾಡ್ಕೊಂಡು ಹೋಗಿರೋದು ಚೆನ್ನಾಗಿ. ಸೊ ಇದು ಇದ್ರ ಮೇಲೆಲ್ಲ ಅವ್ರಿಗೆ ತುಂಬಾನೇ ಕಣ್ಣಿದೆ. ಆಮೇಲೆ ತುಂಬಾ ಸಕ್ಸಸ್ಫುಲ್ ಆಗಿರುವಂತ ಪರ್ಸನ್ ಅಂತ ಅನ್ಸುತ್ತೆ. ಅಂದ್ರೆ ತುಂಬಾ ಚೆನ್ನಾಗಿ ಹೆಸರು ಹೆಸರು ಮಾಡಿರುವಂತ ಪರ್ಸನ್. ಎಲ್ಲಾದ್ರೂ ಕೆಲಸ ಅಂತ ಹೋದ್ರೆ ಅಲ್ಲೂ ಕೂಡ ಚೆನ್ನಾಗಿ ಹೆಸರು ಮಾಡಿರೋದು. ಫ್ರೆಂಡ್ ಸರ್ಕಲ್ ಕೂಡ ನೀವು ಆಮ್, ಒಂಥರ ಹೈಲೈಟ್ ಪರ್ಸನ್ ತರ, ಇದೆಲ್ಲ ಅವ್ರಿಗೆ ಆಗಲ್ಲ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಮೇಲ್ಗಡೆ ನಿಮ್ಮ ಹತ್ರ ಚೆನ್ನಾಗಿದ್ರು ಕೂಡ ಇವರ ಮನ್ಸಲ್ಲಿ ಅಂತ ಏನು ಒಳ್ಳೆ ಒಳ್ಳೆ- ಒಳ್ಳೆ ಭಾವನೆಗಳು ಅಥವಾ ಒಳ್ಳೆ ಉದ್ದೇಶವಂತೂ ನಿಮ್ ಕಡೆ ಇಲ್ಲ ಇವ್ರಿಗೆ. ನಿಮ್ಮ ಹಣದು, ನಿಮ್ಮ ಸಂಪತ್ತೇನಿದೆ, ನಿಮ್ಮ ಹತ್ರ ಇರುವಂತ ಜನಗಳ ಮೇಲೆ ಅಥವಾ ನಿಮ್ಮ ಒಂದು ಆಲ್ರೆಡಿ ನೀವು ಹಾರ್ಡ್ ವರ್ಕ್ ಮಾಡಿ ಸಕ್ಸಸ್ ಪಡ್ಕೊಂಡಿದ್ದೀರಲ್ಲ, ಅದ್ರ ಮೇಲೆ ಇವ್ರಿಗೆ ತುಂಬಾನೇ ಕೆಟ್ಟ ಕಣ್ಣಿದೆ ಅಂತ ಅನ್ಸುತ್ತೆ. ಆಮೇಲೆ ಅದೆಲ್ಲ ನಿಮ್ಗೆ ಆದಷ್ಟು ಇರ್ಬಾರ್ದು, ನಿಮ್ಗೆ ಹೋಗ್ಬೇಕು ಅಂತ ಇವ್ರ ಮನ್ಸಲ್ಲಿ ಕೂಡ ಇರ್ಬೋದು ಮೋಸ್ಟ್ಲಿ. ಇವ್ರಿಗೆ ಮಾತ್ರ ಯಾಕೆ ಈ ತರ ಇದೆ, ಇವ್ರಿಗೆ ಮಾತ್ರ ಹೆಂಗೆ ಇಷ್ಟೆಲ್ಲ ಸಿಕ್ಬಿಡತ್ತೆ, ನಮಗ್ ಮಾತ್ರ ಯಾಕೆ ಆಗ್ತಾ ಇಲ್ಲ, ಇವ್ರು ಮಾತ್ರ ಇಷ್ಟು ಹ್ಯಾಪಿ ಆಗಿದ್ದಾರೆ, ಇವ್ರಿಗೆ ಇದೆಲ್ಲ ಮಾತ್ರ ದೇವ್ರು ಒಳ್ಳೇದ್ ಮಾಡ್ತಾನೆ, ಹ್ಮ್, ಇದೆಲ್ಲ ಇರ್ಬಾರ್ದು ಅವ್ರಿಗೆ. ಅಥವಾ ಎಲ್ಲಾದ್ರೂ ಮ- ಬೇಡ್ಕೊಂತ ಕೂಡ ಇರ್ಬೋದು, ನಿಮಗೇನಾದ್ರೂ ಆಗ್ಬೇಕು ಅಥವಾ ಇಂಜುರೀಸ್ ಆಗ್ಬೇಕು ಅಥವಾ ಕೈಕಾಲು ನೋವು ಬರ್ಬೇಕು, ಈ ತರ ಎಲ್ಲ ಮನ್ಸಲ್ಲಿ ಬೇಡ್ಕೋತಾರಲ್ಲ, ಆ ತರ ಪರ್ಸನ್ ಅಂತ ಕೂಡ ತೋರಿಸ್ತಾ ಇದೆ. Because since it is already hangman, ನೀವು ಯೂಶಲಿ ಈ ತರ ಬೇಡ್ಕೊಳ್ಳೋ ಅಂಥದ್ದು ಕೂಡ ಕಾಣಿಸ ಕಾಣಿಸ್ತಾ ಇದೆ. ಅಂಡ್ ನೋಡೋಣ ಫೋರ್ತ್ ಕಾರ್ಡ್ ಯಾವುದು ಬಂದಿದೆ ಅಂತ ಹೇಳಿ. ಓಹೋ, ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಡೆವಿಲ್ ಬಂದಿದೆ. ತುಂಬಾ ನೆಗೆಟಿವ್ ಎನರ್ಜಿ ಇರೋ ಕಾರ್ಡ್ ಗೈಸ್. ಇವ್ರನ್ನ ತುಂಬಾ ಅಂದ್ರೆ ತುಂಬಾ ದೂರ ಇಡಿ. ನೀವು ಎಷ್ಟು ಇವ್ರ್- ಇವರಿಂದ ದೂರ ಅಂದ್ರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೇದು. ಇವ್ರು ನಿಜವಾಗ್ಲೂ ಒಳ್ಳೆ ಎನರ್ಜಿನೇ ಇಲ್ಲ. ನಿಮ್ಮ ಒಂದು ಆ, ಒಂದ್ ಸರ್ಕಲ್ ಅಲ್ಲಿ ಇವರಿಂದ ಒಂದ್ ಹತ್ತು ಫೀಟ್ ದೂರ ನಿಂತ್ಕೊಂಡು ಮಾತಾಡಿದ್ರು ಒಳ್ಳೇದೇ ನೀವು. ಯಾಕೆ ಅದಕ್ಕಿಂತ ಹತ್ರ ನೀವು ಬಿಟ್ಕೊಂಡು ಮಾತಾಡಿದ್ರು ಕೂಡ ಕಣ್ ದೃಷ್ಟಿಯಿಂದಾನೇ ನಿಮ್ಮ ಒಂದು ಎನರ್ಜಿ ಬಾಡಿನ ಡೆಸ್ಟ್ರಾಯ್ ಮಾಡ್ತಾರಲ್ಲ, ಆ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ ಇಲ್ಲಿ. ಕಣ್ಣ ದೃಷ್ಟಿ ತುಂಬಾ ಇದೆ ಅಂತ ಅನ್ಸುತ್ತೆ ನಿಮ್ಗೆ. ಇವರ ನೆಗೆಟಿವ್ ಎನರ್ಜಿ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ ಇಲ್ಲಿ. ತುಂಬಾ ಈ ಮಾಟ ಮಂತ್ರ ಮಾಡಿಸೋದು, ಈ ಬ್ಲ್ಯಾಕ್ ಮ್ಯಾಜಿಕ್ ಮತ್ತೆ ಸ್ಪೆಲ್ ಮಾಡೋದು, ಏನಾದ್ರೂ ಶಾಪಗಳಾಗ್ತಾ ಇರೋದು ಯಾವಾಗ್ಲೂ, ಆಮೇಲೆ ಒಳ್ಳೇದಾಗ್ಬಾರ್ದು ಅಂತ ಹೇಳಿ ಅನ್ಕೊಳ್ಳೋದು, ಹೊಟ್ಟೆ ಉರಿ ಪಟ್ಕೊಳ್ಳೋದು, ತುಂಬಾ ಅಂದ್ರೆ ತುಂಬಾ ಕೆಟ್ಟ ದೃಷ್ಟಿ ಅಂತಾನೆ ಹೇಳ್ಬೋದು, ಕೆಟ್ಟ ಎನರ್ಜಿ ಅಂತ ಹೇಳ್ಬೋದು. ನಿಮ್ಮ ಎಕ್ಸ್ಪೆಷಲಿ ನಿಮ್ಮ ಹಣ, ನಿಮ್ಮ ಸಂಪತ್ತು, ನಿಮ್ಮ ಮನೇಲಿರೋ ಜನಗಳ ಮೇಲೆ ಅಥವಾ ನಿಮ್ ಸುತ್ತಮುತ್ತ ಇರೋ ಜನಗಳ ಮೇಲೆ ನೀವು ಯಾರೆಲ್ಲ ಒಳ್ಳೆ ಒಳ್ಳೇದಾಗಿ ಇಟ್ಕೊಂಡಿರ್ತೀರಲ್ಲ ನಿಮ್ ಜೊತೆ ಒಳ್ಳೆ ಜನನ, ಅವ್ರ ಮೇಲೂ ಸಹ ಇವ್ರ ಕಣ್ಣಿದೆ ಅಂತ ಅನ್ಸುತ್ತೆ. ಮೇ ಬಿ ಇವರು ಇನ್ನೊಂದ್ ಸ್ಟೆಪ್ ಮುಂದೆ ಹೋಗಿ ಆ ಈ ಮಾಟ ಮಂತ್ರ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದಕ್ಕೂ ಕೂಡ ಟ್ರೈ ಮಾಡಿದ್ರು ಮಾಡಿರ್ಬೋದು. ಈ ಒಂಥರ ಬ್ಲ್ಯಾಕ್ ಸ್ಪೆಲ್ ಮಾಡೋದು, ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಮಾಡೋದು, ಆ ತರ ಕೂಡ ಮಾಡಿದ್ರು ಮಾಡಿರ್ಬೋದು, ಹೇಳಕ್ಕಾಗಲ್ಲ. ತುಂಬಾ ಕೇರ್ಫುಲ್ ಆಗಿರಿ. ನಿಮ್ಮನ್ನ ನೀವು ಅವಾಗವಾಗ ನಜರ್, ಆ ಉಪ್ಪಿಂದ ದೃಷ್ಟಿ ತಗೊಳ್ಳೋದು ಅಥವಾ ನಿಂಬೆಹಣ್ಣಿಂದ ನಿವಾಳಿಸ್ಬಿಟ್ಟು ದೃಷ್ಟಿ ತಗೊಳ್ಳೋದು, ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗೋದು, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು, ಹಣೆಗೆ ತಿಲ್ಕ ಇಟ್ಕೊಳ್ಳೋದು, ಅರಿಶಿನ ಎಲ್ಲ ಹಣೆಗೆ ಇಟ್ಕೊಳ್ಳೋದು, ಇದೆಲ್ಲ ಮಾಡಿ. ನೀವು ಮನೆಗೆ ಆದಷ್ಟು ಅವಾಯ್ಡ್ ಮಾಡಿ. ಮನೆಗೆಲ್ಲ ಬಂದು ಹೋಗೋದಕ್ಕೆ ಇವ್ರನ್ನ ಬಿಡಬೇಡಿ. ನಿಮ್ ಮನೇಲಿ ಇವ್ರು ಬಂದು ಹೋದ್ರಂದ್ರೆ ಅಬ್ಸರ್ವ್ ಮಾಡಿ, ಯಾವ್ದಾದ್ರು ಪ್ಲಾಂಟ್ಸ್ ಏನಾದ್ರು ಆಗುತ್ತಾ, ಅಥವಾ ನಿಮ್ ಮನೇಲಿರೋರ್ಗೆಲ್ಲ ಮೈ ಹುಷಾರಿಲ್ದೆ ಆಗ್ಬೋದು ಯಾರಿಗಾದ್ರೂ, ಅಥವಾ ಒಂಥರ ನಿಮ್ ಮೂಡೇ ಹಾಳಾಗ್ಬೋದು. ಅಂದ್ರೆ ಮೂಡ್ ಅಂದ್ರೆ ನಿಮ್ಮ ಒಂದು ಏನು ಚೆನ್ನಾಗಿರೋಂತ ಒಂದು ಮೈಂಡ್ ಸೆಟ್ಗಳೇ ಡಿಸ್ಟರ್ಬ್ ಆಗ್ಬೋದು ಇವ್ರು ಮನೆಗ್ ಬಂದ್ರೆ. ಈ ತರ ಎಲ್ಲ ಆಗೋದು ಇಲ್ಲಿ ತೋರಿಸ್ತಾ ಇದೆ. ಆದಷ್ಟು ಇವರನ್ನ ಅವಾಯ್ಡ್ ಮಾಡಿ. ನಿಮ್ಗೆ ನಿಮ್ ಜೀವನದಲ್ಲಿ ಆಗುವಂತ ಯಾವ್ದು ಒಳ್ಳೆ ವಿಷಯಗಳನ್ನ ಇವ್ರ ಹತ್ರ ಶೇರ್ ಮಾಡಕ್ ಹೋಗ್ಲೇಬೇಡಿ. ಹ್ಮ್ ಏನಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಪ್ರಾಪರ್ಟಿ ಪರ್ಚೇಸ್ ಮಾಡೋದು, ಹಣ ಹೂಡಿಕೆ ಮಾಡೋದು, ಅಥವಾ ಏನಾದ್ರೂ ಒಂದು ಕ ಫಂಕ್ಷನ್ ಆಗೋದು, ಮಕ್ಳು ಮನೇಲಿ ಇದ್ರೆ ನಿಮ್ ಮನೇಲಿ ಅವ್ರನ್ನೆಲ್ಲ ಇವರಿಂದ ದೂರನೇ ಇಡಿ. ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ಎನರ್ಜಿ ತೋರಿಸ್ತಾ ಇದೆ ಇಲ್ಲಿ. ನಿಮ್ಮ ಸಂಪತ್ತಿನ ಮೇಲೆ ಕಣ್ಣಿರೋದು ಅಂತೂ ಖಂಡಿತ ಇಲ್ಲಿ ಕಾಣಿಸ್ತಾ ಇದೆ. ಅದು ಇವ್ರಿಗೆ ನಿಮ್ಮ ಸಂಪತ್ತು ಡೆಸ್ಟ್ರಾಯ್ ಆಗ್ಬೇಕು, ನೀರ್ ತರ ಕರ್ಗಿ ಹೋಗ್ಲಪ್ಪ ಅಂತ ಕೂಡ ಇವ್ರು ಬೇಡ್ಕೊಂತಿದ್ರು, ಬೇಡ್ಕೋತಿರ್ಬೋದು. ತುಂಬಾ ಒಂದು ಒಂಥರ ಸರಿ ಇಲ್ಲ ಎನರ್ಜಿ ಗೈಸ್. ತುಂಬಾ ಪ್ರೊಟೆಕ್ಟಿವ್ ಆಗಿ ನೀವು ಇವ್ರ ಜೊತೆ ಇರೋದು, ತುಂಬಾ ಕೇರ್ಫುಲ್ ಆಗಿ, ಅಂದ್ರೆ ತುಂಬಾ ಕೇರ್ಫುಲ್ ಆಗಿರ್ಬೇಕು ಅಂತಾನೆ ಇಲ್ಲಿ ತೋರಿಸ್ತಾ ಇದೆ. ಇವ್ರು ಮನೆಗ್ ಬಂದು ಹೋದ್ರೆ ಉಪ್ಪು ನೀರನ್ನ ನಿವಾ ನಿವಾಳಿಸಿ, ಅಂದ್ರೆ ಉಪ್ಪು ನೀರನ್ನ ಮನೆಗೆ ಹಾಕಿ, ಅಥವಾ ನೆಕ್ಸ್ಟ್ ಡೇ ಮನೆ ಕ್ಲೀನ್ ಮಾಡಿದಾಗ ಉಪ್ಪು ನೀರ್ ಹಾಕ್ಬಿಟ್ಟು ಮನೆನ ಕ್ಲೀನ್ ಮಾಡ್ಕೊಳ್ಳಿ, ಮಾಪ್ ಮಾಡ್ಕೊಳ್ಳಿ. ಅವ್ರು ಹೋದ್ಮೇಲೆ ಸ್ವಲ್ಪ ಮನೆ ಎಲ್ಲ ಕ್ಲೆನ್ಸ್ ಮಾಡ್ಕೊಳ್ಳಿ. ಈ ತರ ಎಲ್ಲ ನಮ್ಗೆ ಗೊತ್ತಿಲ್ಲ ನೀವ್ ಯಾರನ್ನ ಮನ್ಸಲ್ಲಿ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಅಂತ ಹೇಳಿ. ಬಟ್ ನೀವು ಯಾರಾದ್ರೂ ಮನ್ಸಲ್ಲಿ ಇಟ್ಕೊಂಡಿದ್ರೆ ಆ ಪರ್ಸನ್ ಅಂತೂ ನಿಜವಾಗ್ಲೂ ಒಳ್ಳೆ ಉದ್ದೇಶ ಅಂತೂ ಹೊಂದಿಲ್ಲ ನಿಮ್ಮ ಟುವರ್ಡ್ಸ್ you. ನೋಡಿ, ಲಾಸ್ಟ್ ಕಾರ್ಡ್ ಕೂಡ ಅದೇ ತೋರಿಸ್ತಿದೆ, ಸೆವೆನ್ ಆಫ್ ಪೆಂಟಿಕಲ್ಸ್ ತೋರಿಸ್ತಾ ಇದೆ. ಇದು ಯಾವ ತರ ಅಂದ್ರೆ, ನೀವು ಆಲ್ರೆಡಿ ಹಾರ್ಡ್ ವರ್ಕ್ ಮಾಡಿ ಒಂದಷ್ಟು ಹಣನ ಸಂಪಾದನೆ ಮಾಡಿ ಗಳಿಸಿ ಇಟ್ಟಿರೋ ತರ ಕಾಣಿಸ್ತಾ ಇದೆ. ಆ ಹಣದ ಮೇಲೆ ಇವ್ರಿಗೆ ತುಂಬಾನೇ ಕಣ್ಣಿದೆ. ಹಣ ಇರ್ಬೋದು ಅಥವಾ ನಿಮ್ಮಲ್ಲಿರುವಂತ ಸಂಪತ್ತಿರ್ಬೋದು, ಅದ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಜಾಸ್ತಿನೇ ಕಣ್ಣಿದೆ ಇವ್ರ ಮೇಲೆ. ಇವ್ರಿಗೆ ನೀವು ಅದನ್ನ ಪ್ರೊಟೆಕ್ಟ್ ಮಾಡೋದು ತುಂಬಾ ಜಾಸ್ತಿ ಅವಶ್ಯಕತೆ ಇದೆ. ಇವ್ರ ಹತ್ರ ಯಾವ್ದು ಹಣದ ವಿಷಯ ಮಾತಾಡಕ್ ಹೋಗ್ಬೇಡಿ, ಪ್ರಾಪರ್ಟಿ ರಿಲೇಟೆಡ್ ಏನು ವಿಷಯನ ಮಾತಾಡಕ್ ಹೋಗ್ಬೇಡಿ. ಹಣ ಏನಾದ್ರು ಕೇಳ್ಕೊಂಡು ಸಹಾಯ ಅಂದ್ರೆ ಫಿನಾನ್ಷಿಯಲ್ ಹೆಲ್ಪ್ ಕೇಳ್ಕೊಂತ ಬಂದ್ರೆ ದಯವಿಟ್ಟು ಇವ್ರಿಗೆ ಮಾಡಕ್ ಹೋಗ್ಬೇಡಿ. ಇವ್ರಿಗೆ ಏನಾದ್ರೂ ಹಣ ಕೊಟ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ವಾಪಸ್ ಬರಲ್ಲ. ನೀವು ಇಲ್ಲಿ ಯಾವ ತರ ಒಬ್ಬ ಪರ್ಸನ್ ಕಾಯ್ತಾನೆ ಇದ್ದಾನಲ್ವಾ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಯಾವಾಗ ಗ್ರೋತ್ ಆಗುತ್ತೆ ಅಂತ ಹೇಳಿ, ನೀವು ಆಲ್ರೆಡಿ ಇಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡ್ತಿ ಮಾಡಿರೋದಂತೂ ಕಾಣಿಸ್ತಾ ಇದೆ. ಅದಾದ್ಮೇಲೆ ಮತ್ತೆ ಇವ್ರಿಗೆ ಕೊಟ್ಬಿಟ್ಟು ನೀವು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ಕೊಂಡಿರ್ಬೇಕು. ಆಮೇಲೆ ಕೂಡ ತುಂಬಾ ಮನಸ್ತಾಪಗಳಾಗ್ತವೆ. ಇವ್ರಂತೂ ಖಂಡಿತ ರಿಟರ್ನ್ ಅಮೌಂಟ್ ನ ತಗೊಂಬಂದ್ ಕೊಡಲ್ಲ ನಿಮಗೆ. ಅದ್ ಅದ್ರಿಂದ ತುಂಬಾ ಮನಸ್ತಾಪಗಳಾಗ್ಬೋದು, ಜಗಳಗಳಾಗ್ಬೋದು. ಅವ್ರು ಯಾವ ತರ ಅಂದ್ರೆ ಲೈಕ್ ಇಸ್ಕೊಳ್ಳೋವರ್ಗೂ ಒಂಥರ, ಇಸ್ಕೊಂಡಾದ್ಮೇಲೆ ಒಂಥರ ಜನ ಇರ್ತಾರ ಗೊತ್ತಾ, ಆ ತರ ತೋರಿಸ್ತಾ ಇದೆ ಇಲ್ಲಿ. ಖಂಡಿತವಾಗ್ಲೂ ಹಣ ಅಂತೂ ವಾಪಸ್ ಬರಲ್ಲ ಇವ್ರ ಇವರಿಗೆ ಕೊಟ್ರೆ. ದಯವಿಟ್ಟು ಯಾವುದೇ ತರ ಏನೇ ಹೇಳ್ಕೊಂಡು ಎಂತ ಪರಿಸ್ಥಿತಿ ಇದೆ ನಂಗೆ ಅಂತ ಹೇಳ್ಕೊಂಡ್ ಬಂದ್ರು ಇವ್ರಿಗೆ ಹಣದ ವ್ಯವಸ್ಥೆ ಮಾಡಕ್ ಹೋಗ್ಬೇಡಿ, ಹಣದ ಸಹಾಯ ಮಾಡಕ್ ಹೋಗ್ಬೇಡಿ. ಆ, ಯಾಕಂದ್ರೆ ಇವರ ಆಲ್ರೆಡಿ ಎನರ್ಜಿ ಚೆನ್ನಾಗಿಲ್ಲ. ಇವ್ರಿಗೆ ಆಲ್ರೆಡಿ ನಿಮ್ಮ ಮೇಲೆ ಕೆಟ್ಟ ಕಣ್ಣಿದೆ, ಕೆಟ್ಟ ಉದ್ದೇಶ ಇದೆ, ಹೊಟ್ಟೆ ಉರಿ ಇದೆ, ಜಲಸ್ ಇದೆ. ನೀವು ನಿಮ್ಗೆ ಒಳ್ಳೇದಾಗ್ತಿರೋದು ಯಾವ್ದು ಇವ್ರಿಗೆ ಇಷ್ಟ ಇಲ್ಲ. ನಿಮ್ಮ ಹಣನ ಇವರಿಂದ ನೀವು ಏನು ಹೇಳಕ್ಕೆ ಹೋಗ್ಬೇಡಿ. ನಿಮ್ಮ ಹತ್ರ ಇಷ್ಟಿದೆ, ನಾನು ಇಷ್ಟು ಅರ್ನ್ ಮಾಡ್ದೆ, ಈ ಸರಿ ಇಷ್ಟು ಪ್ರಾಫಿಟ್ ಬಂತು, ಈ ಬಿಸ್ನೆಸ್ ಚೆನ್ನಾಗ್ ಹೋಗ್ತಿದೆ ನಂದು, ದಯವಿಟ್ಟು ಶೇರ್ ಮಾಡಕ್ ಹೋಗ್ಬೇಡಿ. ಆದಷ್ಟು ಏನು ಆಗ್ತಾ ಇಲ್ಲ, ಏನೂ ಇಲ್ಲ ಆ ತರ ಹೇಳ್ತಾರಲ್ಲ, ಹಂಗೇನೆ ಹೇಳ್ತಾರೆ. ಸೊ that ಇವರಿಗೆ ಖುಷಿ ಆಗ್ತಿರತ್ತೆ ಆ ತರ ಹೇಳಿದ್ರೆ. ಅವಾಗ ನಿಮ್ಗೆ ಕಣ್ದೃಷ್ಟಿ ಕೂಡ ಸ್ವಲ್ಪ ಕಮ್ಮಿ ಆಗ್ಬೋದು. ಸೊ ಹಂಗಾಗಿ ನಾನು ಈ ತರ ಹೇಳ್ದೆ ನೋಡಿ. ಸೊ ಈ ತರ ಬಂದಿದೆ. ಒಂದು ಬಂದು ನೀವು ಸಕ್ಸಸ್ಫುಲ್ ಪರ್ಸನ್, ಆಮೇಲೆ ನೀವು ಜನಗಳ ಜೊತೆ ಚೆನ್ನಾಗಿದ್ದೀರಾ, ಟ್ರಾವೆಲ್ ಮಾಡಕ್ ಇಷ್ಟಪಡ್ತೀರಾ, ಆಮೇಲೆ ನೀವೊಂಥರ ಫ್ರೀ ಸ್ಪಿರಿಟ್ ತರ. ಹ್ಯಾಂಗ್ ಮ್ಯಾನ್ ಅಂತೂ ಒಳ್ಳೆ ಕಾರ್ಡ್ ಅಲ್ವೇ ಅಲ್ಲ. ಇದು ಡೆವಿಲ್ ಬಂದ್ರೆ ತುಂಬಾನೇ ಕೆಟ್ಟ ದೃಷ್ಟಿ ಇರೋದು ತೋರಿಸ್ತಾ ಇದೆ. ಆಮೇಲೆ ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದು ಆಲ್ರೆಡಿ ನೀವು ಹಾರ್ಡ್ ವರ್ಕ್ ಮಾಡ್ಬಿಟ್ಟು ಮಾಡಿಟ್ಟಿರುವಂತ ಆಸ್ತಿ ಮೇಲೆ ತುಂಬಾ ಕಣ್ಣಿದೆ. ಆಮೇಲೆ ನೀವು ಇವ್ರಿಗೆ ಹಣ ಕೊಟ್ರೆ ಖಂಡಿತವಾಗ್ಲೂ ವಾಪಸ್ ಬರಲ್ಲ. ನೀವು ಕಾಯ್ಕೊಂತಾನೆ ಇರ್ಬೇಕು. ಅವ್ರು ಯಾವ್ದೇ ಕಾರಣಕ್ಕೂ ತಂದು ವಾಪಸ್ ಅಂತೂ ಕೊಡಲ್ಲ. ಓಕೆನಾ? ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಇವ್ರು ಇವ್ರ ಜೊತೆ ಮಾತಾಡ ಮಾತಾಡಿದಾಗ ನೋಡಿ, ನಿಮ್ಗೆ ಆ ನೀವು ಅಬ್ಸರ್ವ್ ಮಾಡಿ ನೋಡಿ, ಮಾತಾಡ್ಬಿಟ್ಟು ಡಿಸ್ಟರ್ಬ್ ಆಗ್ತೀರಾ ನೀವು ಇವ್ರ ಜೊತೆ ಮಾತಾಡಿ ಬಂದ್ರೆ. ಸೊ ನಿಮ್ಮ ಒಂದು ಪ್ರೊಟೆಕ್ಷನ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇದೆ ಇಲ್ಲಿ ಅಂತ ಹೇಳಿ ತೋರಿಸ್ತಾ ಇದೆ. ಆದಷ್ಟು ನೀವು ಪ್ರೊಟೆಕ್ಟೆಡ್ ಆಗಿರಿ, ಓಕೆನಾ? ನಾನು ಹೇಳಿದ ರೆಮಿಡಿ ಎಲ್ಲ ಮಾಡ್ಕೊಳ್ಳಿ. ಮುಂದಿನ ಟ್ಯಾರೋ ರೀಡಿಂಗ್ ಅಲ್ಲಿ ಸಿಗೋಣ. Thank you for watching guys.